ಹಾಯ್, ಕರ್ನಾಟಕದ ಎಲ್ಲ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತಿನ ವಿಷಯ ಏನಂದರೆ, BMTC ಮತ್ತು KSRTC bus fare ಎಲ್ಲ ಜಾಸ್ತಿ ಮಾಡಿದ್ದಾರೆ, ಪ್ರಯಾಣ ದರನ. ಇವ್ರಿಗೆ ಯಾರು ಫ್ರೀ ಕೊಡ್ರಿ ಅಂತ ಹೇಳಿದರು? ನಮ್ಮ ಹತ್ರ ದುಡ್ಡು ತೆಗ್ದು ನಮಗೆ ಕೊಡೋಕ್ಕೆ. ಈಗ ಬಿಯರ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ, ಪೆಟ್ರೋಲ್ ಜಾಸ್ತಿ ಮಾಡಿದ್ದಾರೆ. ಎಲ್ಲ ರೇಟ್ ಜಾಸ್ತಿ ಮಾಡಿ ಕೊಡೋಕ್ಕೆ ಇವರೇ ಬೇಕಾ? ಇವ್ರಿಗೆ ಯಾರು ಫ್ರೀ ಕೊಡೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ದುಡ್ಡು ತೆಗ್ದು ನಮಗೆ ಕೊಡೋಕ್ಕೆ ಇವರು ಗ್ಯಾರಂಟಿಗಳು ಅಂತ ಯೋಜನೆ ಮಾಡಿ ಬಿಟ್ಟಿರೋದು. ನಾವು ಹೇಳಿದ್ವ ಇವ್ರಿಗೆ ಫ್ರೀ ಕೊಡಿರಿ ಅಂತ? ಫ್ರೀ ಕೊಡ್ತೀವಿ ಅಂದಮೇಲೆ ಇವ್ರ ದುಡ್ಡಲ್ಲಿ ಕೊಡಬೇಕು. ಜನಗಳು ತೆರಿಗೆ ದುಡ್ಡನ್ನೇ ಕೊಡೋದು. ಅದರಲ್ಲಿ ಒಂದು ಗುಂಡಿ ಮುಚ್ಚೋಕ್ಕಾಗ್ತಿಲ್ಲ ಇವ್ರಿಗೆ. ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತ ಗೊತ್ತಿಲ್ಲ. ಬೇರೆ ಏನು ಕೆಲಸ ಮಾಡ್ದಲೇ ಓಡಾಡ್ಕೊಂಡಿದ್ದಾರೆ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಇರೋದು ಈಗ ಯಾರಿಗೋಸ್ಕರ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಸುಮ್ಮನೆ ಎಲ್ಲ 2000 ಕೊಟ್ಟು ಹೋಳ್ಗೆ ಮಾಡ್ತು ಅಂತ ಅದೊಂದು ವೀಡಿಯೋ ಮಾಡಿದ್ರು. ಸುಮ್ಮನೆ ಬೇಡದಲ್ಲೇ ಇರೋದೇ ವಿಷಯಗಳು ಮಾಡ್ತಾಯಿದ್ದಾರೆ. ಒಬ್ರಿಗೊಂದು ಮನೆ ಕಟ್ಸ್ಕೊಡೋಣ ಅನ್ನೋದಿಲ್ಲ, ಒಬ್ರಿಗೆ ಒಳ್ಳೇದಾಗೋದಂತ ಏನೂ ಮಾಡ್ತಾಯಿಲ್ಲ. ಇವ್ರಿಗೆ ಯಾರು ಹೇಳಿದರು ಫ್ರೀ ಕೊಡೋಕ್ಕೆ? ಸುಮ್ಮನೆ ಯೋಜನೆ ಮಾಡ್ತೀವಿ, ಅದಕ್ಕೆ ಫ್ರೀ ಕೊಡ್ತೀವಿ, ಇದು ಫ್ರೀ ಕೊಡ್ತೀವಿ ಅಂದ್ಬಿಟ್ಟು ಎಲ್ಲ ಬಡವ್ರ ತಲೆ ಮೇಲೆ ಹಾಕಿ. ನಿನ್ನೆ ಯಾರೋ ಹಂಗೆ ಸುಮ್ಮನೆ ಬೈತಾಯಿದ್ರು. ಆವಾಗ ನಾನು ಕೇಳಿದೆ, ಅವ್ರಿಗೆ ಯಾಕೆ ಬೈತಾಯಿದ್ದೀರಾ? ಫಸ್ಟು ನೀವು ಸರಿಯಾಗಿ, ಯಾರು ಕೆಲಸ ಮಾಡ್ತಾರೋ ಅಂಥವ್ರಿಗೆ ವೋಟ್ ಮಾಡಿ, ಆವಾಗ ಯಾವುದೇ ಈ ಥರ ಪ್ರಾಬ್ಲಮ್ ಆಗೋಲ್ಲ ಅಂತ. ಆವಾಗ ಕರೆಕ್ಟ್ ಅಂತಾರೆ. ಮತ್ತು ಎಲೆಕ್ಷನ್ ಟೈಮಲ್ಲಿ ಮತ್ತೆ ಅವ್ರಿಗೆ ಹಾಕ್ತೀರಾ? ಇದೇ ಕೆಲಸ ನೀವು ಮಾಡೋದು ಅಂದರೆ ಅರ್ಥ ಮಾಡ್ಕೊಳಲ್ಲ ಜನಗಳು. ಅದಕ್ಕೆ ಯಾವತ್ತೂ ಫ್ರೀ ಕೊಡ್ತೀವಿ ಅನ್ನೋ ಸರ್ಕಾರಗಳ್ನ ಯಾವತ್ತೂ ನಂಬಾರ್ದು. ನಮ್ಮನ್ನು ನಾವೇ ಹಳ್ಳಕ್ಕೆ ತಳ್ಕೊಳಂಗೆ ಅದನ್ನು. ಈಗ ಸುಮ್ಮನೆ ಕೊಟ್ಟು ನೋಡಿ ಎಷ್ಟು ಕಡೆ ಗುಂಡಿಗಳಿಂದ ಆಕ್ಸಿಡೆಂಟ್ ಆಗ್ತಾಯಿದೆ. BBMP ನಡ್ಸೋಕ್ಕಾಗ್ತಾಯಿಲ್ಲ, ಕಸ ವಿಲೇವಾರಿ ಮಾಡೋಕ್ಕಾಗ್ತಾಯಿಲ್ಲ. ಗುಂಡಿಗಳಂತೂ ರೋಡ್ಗಳಲ್ಲಿ ಚರಂಡಿ ಎಲ್ಲ ರೋಡಿಗೆ ಬಂದುಬಿಟ್ಟಿದ್ದಾವೆ. ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ನೋಡಿರ್ಬೋದು ನೀವು ಯಾವ ಥರ ಮೇಂಟೈನ್ ಮಾಡ್ತಾಯಿದ್ದಾರೆ ಇವರು ಅಂತ. ಫಸ್ಟು ಇಲ್ಲಿನ ರಾಜ್ಯದ ಜನರು ಚೆನ್ನಾಗಿರ್ಬೇಕು, ಜನರು ಶ್ರೀಮಂತರಾಗಬೇಕು. ಆಮೇಲೆ ನೀವು ಫ್ರೀನಾದರೂ ಕೊಡಿ, ಕೊಡ್ದಲೇ ಇರಿ, ಯಾರೂ ಕೇಳಲ್ಲ. ಫಸ್ಟು ಜನಗಳಿಗೇನೆ ತ್ಯಾಪೆ ಹಾಕೋಕ್ಕಾಗ್ತಾಯಿಲ್ಲ, ರೋಡ್ಗಳಿಗೆ ತ್ಯಾಪೆ ಹಾಕೋಕ್ಕಾಗ್ತಾಯಿಲ್ಲ. ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ ಅಂದ್ಬಿಟ್ಟು ಸುಮ್ಮನೆ ನಮ್ಮ ಹತ್ರನೇ ದುಡ್ಡು ಇಸ್ಕೊಳೋದು. ಎಲ್ಲ ಕಡೆ ರೇಟ್ ಜಾಸ್ತಿ ಮಾಡಿ 4-4 ರೂಪಾಯಿ ಜಾಸ್ತಿ ಮಾಡಿದ್ದೀರ ಒಂದೊಂದು ಸ್ಟಾಪಿಗೆ. ಹೆಣ್ಮಕ್ಳಿಗೆ ಫ್ರೀ ಅಂತೀರ, ಗಂಡಸ್ರಿಗೆ ಜಾಸ್ತಿ ಅಂತೆ ಟಿಕೆಟ್ ಬೆಲೆ. ಈ ಥರ ಮಾಡಿದ್ರೆ ಯಾವ ಸರ್ಕಾರನ ನಂಬ್ತಾರೆ ಹೇಳಿ ಜನ? ಫಸ್ಟು ಇಲ್ಲಿನ ಜನ, ಇಲ್ಲಿನ ರಸ್ತೆ, ಕುಡಿಯೋ ನೀರು, ಇದು ಏನಿದೆಯೋ ಮೂಲಭೂತ ಸೌಕರ್ಯ ಅದು ಸರಿಯಾಗಬೇಕು. ಅಲ್ಲಿವರೆಗೂ ಯಾವುದು ಸರಿ ಹೋಗಲ್ಲ. ಫಸ್ಟು ನಮ್ಮ ಜನ, ನಮ್ಮತನ.
ನಮ್ಮ ಭಾಷೆ ಇದು ಚೆನ್ನಾಗಿದ್ದರೆ ಎಲ್ಲ ಚೆನ್ನಾಗಿರ್ತಾರೆ. ಫಾರಿನ್ಗಳೆಲ್ಲ ಯಾಕೆ ಅಷ್ಟು ಇಂಪ್ರೂವ್ ಆಗಿದೆ ಅಂತ ಅಂದ್ಕೊಳ್ತಿದ್ದೆ ನಾನು. ಅಲ್ಲೊಬ್ಬ ಕಸ ಇವನು ಕೂಡ ಕಾರಲ್ಲಿ ಬಂದು ಕೆಲಸ ಮಾಡೋಗ್ತಾನಂತೆ. ಯಾಕಲ್ಲ ಆ ಥರ ಅಂದರೆ ಅಲ್ಲಿ ಗೌರ್ಮೆಂಟು ಅವ್ರನ್ನ ಆ ಥರ ನೋಡ್ಕೊಳುತ್ತೆ, ಅವ್ರಿಗೆ ಆ ಥರ ಕೆಲಸ ಕೊಟ್ಟಿದ್ದಾರೆ, ಅವರು ಇನ್ನೊಬ್ರಿಗೆ 10 ಜನಕ್ಕೆ ಕೆಲಸ ಕೊಡೋಂಗೆ ಬೆಳೆಸ್ತಾ ಇದ್ದಾರೆ. ನಮ್ಮದ್ರಲ್ಲಿ ಬರೀ ಜಾತಿ ಧರ್ಮ ಹೆಸ್ರು ಹೇಳೋದು, ಯಾವ ಕೆಲಸಗಳು ಮಾಡಲ್ಲ. ನೀವು ಹಂಗೆ ಇದ್ದೀರ ಜನಗಳು. ಎಲೆಕ್ಷನ್ ಬಂದಾಗ ಯಾರು ಕಡಿಮೆ ಇರ್ತಾರೋ ಅಂಥವ್ರು ನೋಡಿ ವೋಟ್ ಮಾಡಿ ಅಂದರೆ ಬೇಡಲಿಲ್ದವ್ರಿಗೆಲ್ಲ ವೋಟ್ ಮಾಡ್ತೀರ. ಅವಾಗ ಇದೇ ಪರಿಸ್ಥಿತಿ. ಬರೀ ಅವ್ರ ಮೇಲೆ ಇವ್ರು ಹೇಳು, ಇವ್ರ ಮೇಲೆ ಅವ್ರು ಹೇಳು, ಬರೀ ಕಿತ್ತಾಟ, ಯಾವ ಕೆಲಸನೂ ಮಾಡ್ತಾಯಿಲ್ಲ. ಅವ್ರಿಗೇನು ಅವರ ಕುರ್ಚಿ ಉಳಿಸ್ಕೊಳ್ಬೇಕು, ಅವರು ಪಕ್ಷ ಉಳಿಬೇಕು, ಬರೀ ಇದೇ ನೋಡ್ತಾರೆ ಹೊರತು ಜನ್ರಿಗಂತ ಏನು ಕೆಲಸ ಮಾಡ್ತಾಯಿದ್ದಾರೆ ಅದನ್ನು ಹೇಳಿ. ಜನ್ರಿಗಾಗಿ ಇಂಥ ಸರ್ಕಾರ ಇಂಥದ್ದು ಮಾಡಿದೆ ಅಂತ ಹೇಳ್ಬಿಡಿ. ಇದೆಲ್ಲ ರಾಜಕೀಯ ಮಾಡೋದು. ಸುಮ್ಮನೆ ಅವರು ಮಾಲ್ಗಳು ಮಾಡ್ಕೊಂಡು, ಸ್ಕೂಲ್ಗಳು ಮಾಡ್ಕೊಂಡು, ಪ್ರೈವೇಟ್ ಹಾಸ್ಪಿಟ್ಲ್ಗಳು ಮಾಡ್ಕೊಂಡು ಓಡಾಡ್ಕೊಂಡಿದ್ದಾರೆ. ನೀವು ಜನಗಳು ಎಲ್ಲಿದ್ದೀರಾ ಅಂತ ಸ್ವಲ್ಪ ಯೋಚನೆ ಮಾಡಿ. ನಿಮಗೆ ಯಾರು ಫ್ರೀ ಕೊಡ್ತಾರೆ ಅಂದರೆ ಅದನ್ನು ಯೋಚನೆ ಮಾಡಿ, ಏನಕ್ಕೆ ಕೊಡ್ತಾವ್ರೆ ಅಂತ. ಇವಾಗಿನ ಕಾಲದಲ್ಲಿ 1 ರೂಪಾಯಿನೂ ಯಾರೂ ಸುಮ್ಮನೆ ಅಂತ ಕೊಡೋಲ್ಲ. ಅಂಥದ್ರಲ್ಲಿ ಇವ್ರು 5 ವರ್ಷ ಇರೋರು ಈ ಥರ ಹೇಳ್ತಾರೆ ಅಂದಾಗ ನೀವು ಕೇಳಬಾರ್ದು. ಅದ್ರ ಬದಲು ಹಾಸ್ಪೆಟ್ಲು ಇಂಪ್ರೂವ್ ಮಾಡಿ, ಹಾಸ್ಪೆಟ್ಲಲ್ಲಿ ಒಳ್ಳೆ ಮೆಡಿಸನ್ ಕೊಡಿ, ಎಜುಕೇಷನ್ ಕೊಡಿ, ಈ ಥರ ಕೇಳಬೇಕು. ಫಸ್ಟು ನೀವೇ ಕ್ವಶನ್ ಮಾಡಲ್ಲ. ನೀವು ಪ್ರಶ್ನೆ ಮಾಡಿದ್ರೆ ಇಡೀ ರಾಜ್ಯ ಸರಿ ಹೋಗುತ್ತೆ. ಇಂಥವ್ರು ಇನ್ನೊಂದು ಸಲ ಬಂದು ಸುಳ್ಳು ಹೇಳಲ್ಲ. ಇವಾಗ ಯಾರನ್ನ ಹೋಗಿ ಕೇಳ್ತೀರಾ ನೀವು ಹೇಳಿ? ಯಾರನ್ನ ಯಾರೂ ಕೇಳೋಕ್ಕಾಗಲ್ಲ. ಅವ್ರು ಮಾಡಿದ್ದೇ ಆಟ, ಅವ್ರನ್ನ ಕೊಟ್ಟಿದ್ದೇ ಭಾಗ್ಯಗಳು, ಬಿಟ್ಟಿ ಭಾಗ್ಯಗಳು. ಇದು ನೀವೆಲ್ಲ ಯೋಚನೆ ಮಾಡಿ. ನೆಕ್ಸ್ಟ್ ಎಲೆಕ್ಷನಲ್ಲಿ ಸ್ವಲ್ಪ ಹುಷಾರಾಗಿ, ಯಾರು ಬಡತನದಿಂದ ಬಂದಿರ್ತಾರೆ, ನಿಮ್ಗೆ ಕೆಲಸ ಮಾಡ್ತೀನಿ ಅಂತಾರೆ, ಅಂಥ ಪಕ್ಷಕ್ಕಾಗಿ ಒಂದು ಸಲ ನಾನು ಹೇಳೋ ಮಾತು ಯೋಚನೆ ಮಾಡಿ. ಇವು ಎಲ್ಲ ಪಕ್ಷನೂ ಬಿಟ್ಟು ಒಂದು ಪಕ್ಷ, ಕನಿಷ್ಠ ಪಕ್ಷ ಅಂತ ಇರ್ತಾವಲ್ಲ, ಅಂಥವಕ್ಕೆ ಹಾಕಿ. ನಾವೆಲ್ಲ ಸರಿ ಆಗ್ತೀವಿ, ರಾಜ್ಯನೂ ಸರಿ ಇರುತ್ತೆ, ಜನಗಳು ಸರಿ ಆಗ್ತಾರೆ.